ವೀಕ್ಷಕ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಮಂಡಿ ನೋವು. ಮಂಡಿ ನೋವಿಗೆ ಒಂದು ಪರಿಹಾರವಾದಂಥ ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡಬೇಕಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ಅದಕ್ಕೆ ಪೂರ್ವದೊಳಗೆ ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಯಾ ಈಗ ನಾ ಏನು ಹೇಳ್ತೀನಿ ಇವಕ್ಕೆ ಮಾಹಿತಿನ, ಇವಕ್ಕೆ ಯಾವೂ ಸೈಡ್ ಎಫೆಕ್ಟ್ ಇರೋದಿಲ್ಲ ಮತ್ತು ಅಗದಿ ಅದ್ಭುತವಾದಂಥ ಮನೆ ಮದ್ದು ಇರ್ತಾವೆ. ಮತ್ತು ಇವು ನೀವು ಟ್ಯಾಬ್ಲೆಟ್ ತೊಗೊತೀರಿ, ಗುಳಿಗೆ ತೊಗೊತೀರಿ, ಡಾಕ್ಟ್ರ್ ಹೇಳ್ಯಾರ ಹಿಂಗೆ ಮಾಡ್ತೀವಿ ಅಂತಂದ್ರು ಅದ್ರ ಜೊತೆಗೂ ಇದನ್ನು ಮಾಡಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಏನು ಯಾಕಂದ್ರೆ ಅದ್ರದ್ದು ಅಡ್ಡ ಪರಿಣಾಮ ಇರ್ಬೋದು. ಅದು ಅಲೋಪತಿ ಡಾಕ್ಟರ್ ಕಡೆ ತೊಗೋತೀರಲ್ಲ ಗುಳಿಗೆ, ಟ್ಯಾಬ್ಲೆಟ್ಸು, ಔಷಧ ಏನು ಸಿರಪ್ ಏನು ಕುಡಿತೀರಲ್ಲ, ಅದು ಸೈಡ್ ಎಫೆಕ್ಟ್ ಇರ್ಬೋದು. ಬಟ್ ನಮ್ಮದು ಈ ಗಿಡಮೂಲಿಕೆದು ನೋ ಸೈಡ್ ಎಫೆಕ್ಟ್. ಅದಕ್ಕೆ ಇದನ್ನು ಹೆಚ್ಚಾನು ಹೆಚ್ಚು ಎಲ್ಲರೂ ಇದನ್ನು ಉಪಯೋಗ ಮಾಡಿರಿ ಅಂತ ನಾ ಹೇಳ್ತೀನಿ. ಮಂಡಿ ನೋವು, ಮಂಡಿ ನೋವು ಅಂದ್ರೆ ಕೀಲು ನೋವು. ಈಗ ಮೊಣಕಾಲು ನೋವು ಬಂದಿತ್ತಪ್ಪ ಅಂದ್ರೆ, ಮೊಣಕಾಲು ನೋವು ಆಗೈತಪ್ಪ ಅಂದ್ರೆ ಏನು ಮಾಡ್ಬೇಕಂದ್ರೆ ಹುತ್ತದ ಮಣ್ಣು. ಈಗ ಮಸಾರಿ ಅಂದ್ರೆ ಕೆಂಪು ಕೆಂಪು ಭೂಮಿ ಇದ್ದವ್ರಿಗೆ ಹುತ್ತದ ಮಣ್ಣು ನೈಸ್ ಇರ್ತೈತೆ, ಅದು ಅಗದಿ ನೈಸ್ ಬರ್ತೈತಿ. ಆ ಮಣ್ಣಿಗೆ ಸ್ವಲ್ಪ ಉಗುರು ಬೆಚ್ಚಗಿರುವಷ್ಟು ಬಿಸಿನೀರನ್ನ ಹಾಕಿ ಅದನ್ನು 12 ಇಂಚ್ ಅಂದರೆ 1 ಫೂಟು ದಪ್ಪಗೆ ಒಂದು ಗೇಣು, ಅಟ್ಲೀಸ್ಟ್ ಒಂದು ಗೇಣು ಅಂತಾರಲ್ಲ, ಒಂದು ಗೇಣು, ಒಂದು ಗೇಣಾರ ಅದನ್ನು ಹಚ್ಚಬೇಕು. ಏನು ಮಣ್ಣಿಂದು ಮಣ್ಣು ಹಚ್ಚಿಬಿಡ್ಬೇಕು. ಅಥವಾ ನಮಗೆ ಕೆಲವು ಈ ಕಡೆ ಉತ್ತರ ಕರ್ನಾಟಕ ಕಡೆ ಕಪ್ಪು ಭೂಮಿ ಐತಿ, ಹೆಚ್ಚು ಕಪ್ಪು ಭೂಮಿ ಸಿಗ್ತೈತೆ ನಿಮ್ಗೆ. ಕಪ್ಪು ಭೂಮಿ ಅಂದ್ರೆ ಎರೆ ಭೂಮಿ ಅಂತಾರೆ ಅದಕ್ಕೆ. ಕೆಲವ್ರಿಗೆ ಹೆಣ್ಣೆರೆ ಇರ್ಬೋದು, ಕೆಲವ್ರಿಗೆ ಇದು ಇರ್ಬೋದು, ಉಳುಕು ಮಣ್ಣು ಇರ್ಬೋದು, ಕರ್ಲು ಇರ್ಬೋದು, ಏನಾರು ಇರ್ಬೋದು. ಅವರು ಏನು ಮಾಡ್ಬೇಕಂದ್ರೆ ಅದ ಆ ಮಣ್ಣು ಅಗದಿ ಸಣ್ಣಗೆ ಜರಡಿ ಹಿಡಿದು ಇದನ್ನು ಮಾಡಿ ಕುಟ್ಟಿ ಪೌಡ್ರ್ ಮಾಡಿ ಜರಡಿ ಹಿಡಿದು ರೆಡಿ ಇಟ್ಕೋಬೇಕು. ಅದಕ್ಕೆ ಈ ಬಿಸಿ ಒಂದು ಗ್ಲಾಸ್ ಅಥವಾ ಒಂದು ಗ್ಲಾಸು ಅಥವಾ ಚರಿಗೆ 1 ಲೀಟ್ರು ಏನೋ ತೊಗೋರಿ ನೀರು. ನಿಮ್ಗೆ ಮೊಣ್ಕಾಲು ಎರಡೂ ಮೊಣ್ಕಾಲು ಇದ್ದವು ಅಂದ್ರೆ ಅದಕ್ಕೆ ಜಾಸ್ತಿ ಬೇಕಾಗುತ್ತೆ. ಅದನ್ನು ಹಾಕಿ ಮಿಕ್ಸ್ ಮಾಡಿ ಬಿಸಿನೀರು, ಉಗುರು ಬೆಚ್ಚಗೆ ಬಿಸಿನೀರು, ಮತ್ತು ಭಾಳ ಬಿಸಿನೀರು ಅಂದ್ರೆ ಒದ್ದಾಡುವಂಥವಲ್ಲ. ಅದನ್ನು ಮಾಡಿ ಒಂದು ಗೇಣು ಆ ಮೊಣಕಾಲು ಮೊಣಕಾಲು ನೋವಿಗೆ ನಾ ಹೇಳಕತ್ತಿದ್ದು ಹಚ್ಚಿಬಿಡ್ರು. ಹಚ್ಚಿ 12 ಇಂಚ್ ಹಚ್ಬೇಕು. ಅದು ಒಂದು ಗೇಣು ಹಚ್ಚಿದ್ರು ನಡೀತೈತಿ. ಒಂದು ಗೇಣು ಇಷ್ಟಪ್ಪ ಅದನ್ನು ಬಡ್ದು ಒಣಗಬೇಕದು. ಒಣಗಿತಪ್ಪ ಅಂದ್ರೆ ಹೀರ್ಕೊಳತ್ತದು. ಅಲ್ಲಿ ಬಿರ್ರ ಬಿರಿತೈತೆ ಅದು. ಬಿರಿತಂದ್ರೆ ಅದು ಮಂಡಿ ನೋವು ಕಡಿಮೆ ಆಗುತ್ತೆ. ಅದಕ್ಕೆ ಇದನ್ನು ಮಾಡಿ ಕಮೆಂಟ್ ಮಾಡ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜಾರ ಕಳಿಸ್ರಿ. ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇದು ಯಾವುದೇ ಥರದ ಅಡ್ಡ ಪರಿಣಾಮ ಇರಲ್ಲ. ನೀವು ಟ್ಯಾಬ್ಲೆಟ್ಸು, ಗುಳಿಗೆ, ಕ್ಯಾಪ್ಸಲ್ಸು ತೊಗೊತಿದ್ರಿ ಅಂದ್ರೆ, ಸಿರಪ್ ತೊಗೊತಿದ್ರಿ, ಏನು ತೊಗೊತಿದ್ರಿ, ಡಾಕ್ಟ್ರ್ ಹೇಳಿದ ಪ್ರಿಸ್ಕ್ರಿಪ್ಷನ್ ಪ್ರಕಾರ ಏನು ತೊಗೊತಿದ್ರು ಅದ್ರ ಜೊತೆಗೆ ಇದನ್ನು ಮಾಡಿದರೆ ಭಾಳ ಅದ್ಭುತವಾಗಿ ರಿಸಲ್ಟ್ ಕೊಡುತ್ತೆ, ಪರಿಣಾಮ ಕೊಡ್ತೈತೆ ಅಂಥೇಳಿ ನಾನು ನಿಮ್ಗೆ ತಿಳಿಪಡಿಸ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ್ದು ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.